Sir ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ಅಂತೇಳಿ. ನಾನು ದೊಡ್ಡಬಿದರಕಲ್ಲು ವಾರ್ಡಿನ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಮತ್ತು ಒಬ್ಬ ಕಾರ್ಯಕರ್ತನಾಗಿ ಜನಗಳ ಪರವಾಗಿ ಕೆಲಸ ಮಾಡುವಂಥ ವ್ಯಕ್ತಿ. ಈಗ ನಿರಂತರವಾಗಿ ಜನಗಳ ಜೊತೆಯಲ್ಲಿ ಇದ್ದು ನಾವೆಲ್ಲ ಕೆಲಸನೂ ಮಾಡ್ಕೊಂಬಂದಿದ್ದೀವಿ. ಮಾರಣ ಲೇಔಟ್ ಒಂದೇ ಅಲ್ಲ, ಇಡೀ ದೊಡ್ಡಬಿದರಕಲ್ಲು ವಾರ್ಡಲ್ಲಿ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಕೂಡ ಜನಗಳ ಜೊತೆ ವಿಶ್ವಾಸ ಇಟ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಎಲ್ಲ ಮುಖಂಡರ ಸಹಕಾರದಿಂದ, ಅದರಲ್ಲೂ ವಿಶೇಷವಾಗಿ ಶಾಸಕರಾದ ST Somashekhar ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಎಲ್ರಿಗೂ ಗೊತ್ತಿದೆ ಏನು ಕಾವೇರಿ ನೀರನ್ನು ಸಮರ್ಪಕವಾಗಿ ಜನಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಶ್ರೀಯುತ ST Somashekhar ಅವರು ಭಾಳಷ್ಟು ಶ್ರಮವನ್ನು ಪಟ್ಟು ಇವತ್ತು ಇಡೀ ದೊಡ್ಡಬಿದರಕಲ್ಲಿ, ಎಸ್ಪೆಷಲಿ ಏನು ದೊಡ್ಡಬಿದರಕಲ್ ಗ್ರಾಮ ಮತ್ತು ಅಕ್ಕಪಕ್ಕ ಬಡಾವಣೆಗಳಿದೆ, ಸಂಪೂರ್ಣವಾಗಿ ಇವತ್ತು ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಒಂದು ಟೆಸ್ಟಿಂಗ್ ಆಗಿ ಈಗ ನೀರನ್ನು ಸಿಗುವಂಥ ಕೆಲಸ ಆಗ್ತಾಯಿದೆ. ಅದಾದ ನಂತರ ಮಾರಣ ಬಡಾವಣೆ ಬರ್ತದೆ. ಮಾರಣ ಬ ಮಾರಣ ಬಡಾವಣೆಯಲ್ಲೂ ಕೂಡ ಈಗ ಅದರ ಕೆಲಸ ನಡೀತಾ ಇದೆ, ಟೆಸ್ಟಿಂಗ್ ಕೆಲಸನೂ ನಡೀತಾ ಇದೆ. ಮತ್ತು ಮುಂದಿನ ದಿವಸದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅದು ಸರಿ ಮಾಡೋವಂಥ ಕೆಲಸ ಆಗುತ್ತೆ. ಮತ್ತು ಈ ನೀರಿನ ವಿಚಾರದಲ್ಲಿ ನಾನು ನಿನ್ನೆ ನಿಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಈ ನೀರಿನ ಬೋರ್ವೆಲ್ ವಿಚಾರಗಳಲ್ಲಿ ಭಾಳಷ್ಟು ಬೋರ್ವೆಲ್ಗಳನ್ನ ಕೊರ್ಸೋಂಥ ಕೆಲಸ ನಾವು ನಮ್ಮ ಮುಖಂಡರು ಶ್ರೀಯುತ ST Somashekhar ಅವರ ಆಶೀರ್ವಾದದಿಂದ ಮತ್ತು ಅವರ ಅನುದಾನದಲ್ಲಿ ಹಲವಾರು ಬೋರ್ವೆಲ್ಗಳನ್ನ ಕೂಡ ಹಾಕ್ಸೋಂಥ ಕೆಲಸ ನಮ್ಮ ಮುಖಂಡರೆಲ್ಲ ಸೇರಿ ಮಾಡಿದ್ದೀವಿ. ಈಗ ಸಾಕಷ್ಟು ಸರಿ ನೀರು ಸಿಗುವಂಥದ್ದು ಆಗ್ತದೆ, ನಿಮಗೆ ಗೊತ್ತಿದೆ. ಈಗ ನೀರು ಬತ್ತೋಗುವಂಥ ಕೆಲಸನೂ ಆಗ್ತದೆ. ಈಗ ಆ ಅಂಥ ಒಂದು ಸಂದರ್ಭದಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ ಆಗ್ತದೆ. ಈಗ ನಾನು ಅವ್ರಿಗೆ ಹೇಳೋದು, ಅವ್ರು ಏನು ಹೇಳ್ತಾ ಇದ್ದಾರೆ ಅದು ಖಂಡಿತ ಸತ್ಯಕ್ಕೆ ದೂರವಾದ ಮಾತು. ಈಗ ನಿದರ್ಶನ ಅಂದರೆ ನೀವು ಬಂದು, ನಾನು ಮಾಧ್ಯಮ ಮಿತ್ರರಲ್ಲಿ ಪ್ರಾರ್ಥನೆ ಮಾಡೋದೇನು, ನೀವು ಬಂದು ಪ್ರತಿ ರಸ್ತೆಯಲ್ಲೂ ಕೂಡ ನೀವು ಒಂದು ಆಲ ಆಲ ಆಲನೆಯನ್ನು ಮಾಡಿ ಜನಗಳ ಒಂದು ನಾಡ ನಾಡಿ ಮಿಡಿತವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋದು ಪ್ರತಿಯೊಂದು ಹಂತದಲ್ಲೂ ಕೂಡ ಇವತ್ತು ಎಲ್ಲ ಭಾಗದಲ್ಲೂ ಕೆಲಸನೂ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾವು ನಮ್ಮ ಜನಗಳಲ್ಲಿ ನಾವು ನಮಗೆ ಇರೋದೇನು ಅಂದರೆ ಆ ನೀರಿನ ವಿಚಾರ, ನೀರು, ರಸ್ತೆ, ಲೈಟು, ಇದು ಬೇಸಿಕ್ ನೆಸೆಸಿಟಿ ಇರುವಂಥ ಒಂದು ಅತ್ಯಮೂಲ್ಯ ಅವಶ್ಯಕತೆ ಇರುವಂಥ ಒಂದು ವ್ಯವಸ್ಥೆ. ಇಂಥ ವ್ಯವಸ್ಥೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾವುದೇ ರೀತಿ ರಾಜಕಾರಣ ಮಾಡಲ್ಲ. ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು, ಒಂದು ಸಮರ್ಪಕವಾಗಿ ಅವ್ರಿಗೆ ಹೋಗಬೇಕು ಅನ್ನೋದೇ ನಮ್ಮದು ಒಂದು ದೃಷ್ಟಿಕೋನ.
ಜೆ ಡಿ ಎಸ್ ಓಟ್ಗಳಿರೋ ಜಾಗದಲ್ಲಿ ಕೆಲಸಗಳಾಗ್ತಾ ಇಲ್ಲ. ಜೊತೆಗೆ ಎರಡು ತಿಂಗಳಿಂದ ನೀರಿನ ಸಮಸ್ಯೆ ಕಾಡ್ತಾ ಇದೆ. ಯಾರಾದರೂ ತಾತ್ಕಾಲಿಕ ಪರಿಹಾರ ಏನಾದರೂ?
ಸರ್, ನಾನು ಹೇಳೋದು ಈಗ ನಿಮಗೆ ಕೋವಿಡ್ ಬಂತು, ಕೋವಿಡ್ ಸಂದರ್ಭದಲ್ಲಿ ನಾವು ಇಡೀ ನಮ್ಮ ಏನೊಂದು ST Somashekhar ಅವರ ಒಂದು ತಂಡ ಇತ್ತು, ಹೆಚ್ಚು ಕಡಿಮೆ ಒಂದು ಐವತ್ತು ಜನ ಕಾರ್ಯಕರ್ತರಿದ್ವಿ. ಈ ಕೋವಿಡ್ ವಾರಿಯರ್ಸ್ ಅಂತ ಏನಿದ್ವಿ, ಆ ಹೆಸರು ನಮ್ಮ ಕಾರ್ಯಕರ್ತರಿಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಗೊತ್ತಿದೆ, ಪ್ರತಿಯೊಂದು ಮನೆಗೆ ಸುಮಾರು ಹೆಚ್ಚು ಕಡಿಮೆ ಏನಿಲ್ಲ ಅಂದರೆ ಇಡೀ ದೊಡ್ಡಬಿದರಕಲ್ ವಾರ್ಡಲ್ಲಿ ಐವತ್ತೆರಡು ಸಾವಿರ ಮೇಲ್ಪಟ್ಟು ಮನೆಗಳಿತ್ತು. ಅಷ್ಟು ಮನೆಗೂ ಇವರು ಆ ಪಾರ್ಟಿ ಈ ಪಾರ್ಟಿ ಅಂತ ನೋಡದೆ ಏನಾದರೂ ಒಂದು ರೇಷನ್ ಕಿಟ್ ಕೊಟ್ಟಿದ್ರೆ ಅದು ಶ್ರೀಯುತ ST Somashekhar ಅಂತ ಹೇಳಲಿಕ್ಕೆ ಬಯಸ್ತೀನಿ. ಒಂದು ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಒಂದು ವ್ಯಾಕ್ಸಿನೇಷನನ್ನು ಮಾಡಿಸಿದ್ವಿ. ಮನೆ ಮನೆಗೂ ಒಂದು ಭಾಗದಲ್ಲಿ ಒಂದು ಕ್ಯಾಂಪ್ ಮಾಡೋ ಮುಖಾಂತರ ಐದು ಸಾವಿರ ಜನಕ್ಕೆ, ಹತ್ತು ಸಾವಿರ ಜನಕ್ಕೆ. ಅವತ್ತಿನ ಸಂದರ್ಭ ಹೇಗಿತ್ತು, ಅವತ್ತು ಯಾವುದೇ ರೀತಿ ಪಾರ್ಟಿ ನೋಡಲಿಲ್ಲ, ಎಲ್ಲರೂ ನಮ್ಮವರು, ಎಲ್ಲ ಎಲ್ರಿಗೂ ಒಂದು ಇವತ್ತು ಜೀವನವನ್ನು ನಾವು ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಶ್ರೀಯುತ ST Somashekhar ಅವರು ಮತ್ತು ಮತ್ತು ಅವರ ತಂಡ ಮಾಡ್ತು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಈ ಪ್ರ ಆಮೇಲೆ ಬೇರೆ ವಿಚಾರಗಳಲ್ಲೂ ಕೂಡ ವ್ಯಾಕ್ಸಿನೇಷನ್ನು ಇನ್ನೊಂದು ಮತ್ತೊಂದು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾವು ಜನಗಳ ಜೊತೆಯಲ್ಲಿ ಕಷ್ಟ ಸುಖ, ಅವರ ಸಾವು ನೋವು, ಅವರ ಪ್ರತಿಯೊಂದು ಸಂತೋಷದಲ್ಲೂ ಸಂದರ್ಭದಲ್ಲೂ ಕೂಡ ನಾವು ಅಲ್ಲಿ ಸ್ಥಳೀಯರಾಗಿ ಅವರ ಜೊತೆಯಲ್ಲಿರುವಂಥ ಕೆಲಸ ನಾವು ಮೊದಲಿಂದನೂ ಮಾಡ್ಕೊಂಬಂದಿದ್ದೀವಿ, ಮುಂದೇನೂ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಈಗ ಸದ್ಯಕ್ಕೆ ಮಾರವನ ಬಡಾವಣೆ ಮಾರನ ಬಡಾವಣೆ ಈಗ ಹೋಗಿ ಭೇಟಿ ಮಾಡ್ತಕ್ಕಂಥ ಜನಗಳನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಏನಾದರೂ ಮಾಡ್ತಾರೆ? ಸಮಸ್ಯೆ ಯಾವಾಗ ಬಗೆಹರಿಸ್ತೀರಿ?
ಸರ್, ಈಗ ನಮಗೆ ನಮ್ಮ ದೊಡ್ಡಬಿದರಕಲ್ ವಾರ್ಡ್ ಅಂದರೆ ನಮ್ಮ ಹೆಮ್ಮೆ, ಅಲ್ಲಿನ ಜನ ಅಂದರೆ ನಮ್ಮ ಮನೆಯವರು ಅಂತ ನಮಗೆ ಭಾವನೆ. ಈಗ ದೊಡ್ಡ ದೊಡ್ಡಬಿದರಕಲ್ ವಾರ್ಡಿನ ಅದರಲ್ಲೂ ವಿಶೇಷವಾಗಿ ಮಾರಣ ಲೇಔಟಲ್ಲಿ ಏನೆಲ್ಲ ತಪ್ಪಾಗ್ತಾ ಇದೆ ಅದನ್ನು ನಾವು ಕೂಡ ಆಲೋಚನೆ ಮಾಡ್ತಾ ಇದ್ದೀವಿ. ಅದನ್ನು ಸರಿ ಮಾಡುವಂಥ ಕೆಲಸ ನಾವು ಮುಂದೆ ಮುಂದಿನ ದಿವಸದಲ್ಲಿ ಮಾಡ್ತೀವಿ. ಪ್ಲಸ್ ಈಗ ಇದು ಒಂದು ಒಂದು ಆದೇಶ ಪತ್ರ, ಇದರಲ್ಲಿ ಒಂಬತ್ತು ಕೋಟಿ ಮಾರಣ ಬಡಾವಣೆಗೆ ಸ್ಯಾಂಕ್ಷನ್ ಆಗಿದೆ. ಆದಷ್ಟು ಬೇಗ ಇನ್ನು ಒಂದು ಒಂದೂವರೆ ತಿಂಗಳೇ ಒಳಗಡೆ ಆ ಒಂದು ಕೆಲಸವನ್ನು ಮಾಡ್ತೀವಿ. ಮತ್ತು ಆ ನೀರಿನ ಸಮಸ್ಯೆ ಏನಿದೆ ಖಂಡಿತ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸರಿ ಮಾಡೋಂಥ ಕೆಲಸ ಮಾಡಿ ನಾವೆಲ್ಲ ಭಾಗದ ಪ್ರತಿಯೊಬ್ಬ ಕಾರ್ಯಕರ್ತರು ಮತ್ತು ಜನಗಳನ್ನ ವಿಶ್ವಾಸ ಗಳಿಸಿ ನಾವು ಕೆಲಸ ಮಾಡ್ತೀವಿ sir.
B W S S ಅಧಿಕಾರಿಗಳು ಬೋರ್ವೆಲ್ ರಿಪೇರಿ ಮಾಡಿಸ್ಬೇಡಿ ಅಂತ ಏನಾದ್ರು ಹೇಳಿದ್ರು. ಇದ್ರ ಬಗ್ಗೆ ಏನು ಮಾಡ್ತೀರಿ?
ಸರ್, ಈಗ ನಮ್ಮ ನಮ್ಮ ಎಲ್ಲ ಮುಖಂಡರು ಕೂಡ ಮಾತಾಡಿದ್ದಾರೆ. ಅದು ಒಂದು ಸಪ್ರೇಟ್ ಒಂದು ಸಂಸ್ಥೆ ಆಗಿದೆ. ಆ ಒಂದು ಕಾರಣದಿಂದ ಏನು ಮೊದಲು ಬೃಹತ್ ಬ್ಯಾಂಗ್ಳೂರ್ ಇತ್ತು, ಅಂಥ ಸಂದರ್ಭದಲ್ಲಿ ಅದು ನೀರಿನ ವ್ಯವಸ್ಥೆ ನಮ್ಮ ಬೃಹತ್ ಬ್ಯಾಂಗ್ಳೂರಿಗೆ ಒಳಪಟ್ಟಿತ್ತು. ಇವತ್ತು ಸಪ್ರೇಟ್ ಈ ಗ್ರೇಟರ್ ಬ್ಯಾಂಗ್ಳೂರ್ ಆದ ನಂತರ B W S S B ಅನ್ನೋದು ಬೇರೆ ಒಂದು ಸಂಸ್ಥೆ ಆಗಿದೆ. ಆ ಕಾರಣದಿಂದ ಅದು ಸ್ವಲ್ಪ ಒಂದು ಸ್ವಲ್ಪ ಗೊಂದಲ ಇದೆ. ಆ ಗೊಂದಲವನ್ನು ಕೂಡ ನಾವು ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ದೇವೆ. ನಮ್ಮ ಜನಗಳಿಗೆ ಕಷ್ಟ ಆಗ್ತಾ ಇದೆ, ದಯಮಾಡಿ ಅದನ್ನು ನಾವೆಲ್ಲರೂ ಸೇರಿ ಸರಿ ಮಾಡೋಣ ಅಂತ ಹೇಳಿ ನಾನು ಕೂಡ ಮನವಿ ಮಾಡಿದ್ದೀನಿ. ಆದಷ್ಟು ಬೇಗ ಅದನ್ನು ಸರಿ ಮಾಡೋಂಥ ಕೆಲಸ ಆಗ್ತದೆ ಸರ್.